ಫ್ರೆಂಡ್ಸ್, ಪ್ರತಿನಿತ್ಯ ನೀವು ನಿಮ್ಮ ಆಧಾರ್ ಕಾರ್ಡನ್ನ ಎಲ್ಲಾದರೂ ಒಂದು ಕಡೆ ಯೂಸ್ ಮಾಡೇ ಮಾಡ್ತೀರ. ಆದರೆ ಕೆಲವೊಮ್ಮೆ ನಿಮಗೆ ಗೊತ್ತಿಲ್ಲದೆ ಯಾರಾದರೂ ಬೇರೆಯವರು ನಿಮ್ಮ ಆಧಾರ್ ಕಾರ್ಡ್ ಯೂಸ್ ಮಾಡಿಬಿಟ್ರೆ ಅದರಿಂದ ನಿಮಗೆ ತೊಂದರೆ ಆಗೋದು ಗ್ಯಾರಂಟಿ. ಅಂದರೆ don't worry, video ನಿಮಗೆ ತೋರಿಸ್ತೇನೆ ನಿಮ್ಮ ಆಧಾರ್ ಕಾರ್ಡ್ ಎಲ್ಲೆಲ್ಲಿ ಉಪಯೋಗವಾಗಿದೆ, ಯಾರ್ಯಾರು ಯೂಸ್ ಮಾಡಿದ್ದಾರೆ, ಯಾವಾಗ ಯೂಸ್ ಮಾಡಿದ್ದಾರೆ ಅಂತ. ಅದರಿಂದ ಮುಂಚೆ ವಿಡಿಯೋನ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಮೊದಲಿಗೆ ಗೂಗಲ್ನಲ್ಲಿ U I D A I type ಮಾಡಿ. ಮೊದಲನೇ link U I D I click ಮಾಡಿ. ನಂತರ ಭಾಷೆ ಸೆಲೆಕ್ಷನ್ ಮಾಡಿ. ಅದ ಅದಾದಮೇಲೆ ಇಲ್ಲಿ ಮೈ ಆಧಾರ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಥಮ್ ಇಂಪ್ರೆಷನ್ ಇದೆ ರೈಟ್ ಸೈಡಿಗೆ. ಅಲ್ಲಿ ಲಾಗಿನ್ ಅಂತ ಆಪ್ಷನ್ ಇರುತ್ತೆ ಕೆಳಗೆ, ಆ ಲಾಗಿನನ್ನು ಕ್ಲಿಕ್ ಮಾಡಿ. ಆ ಲಾಗಿನನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ. ನಂತರ ಕೆಳಗೆ ಕೊಟ್ಟಿರೋ ಒಂದು ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿ ಸೆಂಡ್ ಒ ಟಿ ಪಿಗೆ ಕೊಡಿ. ಒ ಟಿ ಪಿ ಬಂದ ನಂತರ ನೀವು ಇಲ್ಲಿ ಕೆಳಗೆ ಒ ಟಿ ಪಿ ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಡಿ. ನಂತರ ಇಲ್ಲಿ ನೋಡಿ, ಅಥೆಂಟಿಕೇಷನ್ ಹಿಸ್ಟ್ರಿ ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಲ್ ಸೆಲೆಕ್ಷನ್ ಮಾಡಿ. ನಿಮಗೆ ಯಾವ ಡೇಟಿಂದ ಯಾವ ಯಾವ ಡೇಟ್ವರೆಗೆ ಬೇಕು ಅದನ್ನು ಸೆಲೆಕ್ಷನ್ ಮಾಡಿ ಫೆಚ್ ಅಥೆಂಟಿಕೇಷನ್ ಡೀಟೇಲ್ಸಿಗೆ ಕೊಟ್ಟಾಗ ನಿಮ್ಮ ಎಲ್ಲ ಡೀಟೇಲ್ಸ್ ಬಂದುಬಿಡುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಎಲ್ಲೆಲ್ಲಿ ಬಳಕೆ ಆಗಿದೆಯೋ ಎಲ್ಲ ಇಲ್ಲಿ ನೀವು ನೋಡಬಹುದು, ಎಲ್ಲಿ ಆಗಿದೆಯೋ, ಯಾವ ಟೈಮಿಗೆ ಆಗಿದೆ. ಮತ್ತು ಕೆಳಗೆ ನೀವು ಇದನ್ನು ಡೌನ್ಲೋಡು ಮಾಡಬಹುದು.